ಸೂಪಾ ಜಲಾಶಯದ ನೀರಿನ ಮಟ್ಟ ಏರಿಕೆ, ಸಂಪರ್ಕ ಕಡಿತಗೊಂಡ ಗ್ರಾಮಗಳು. ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿರುವ ಸೂಪಾ ಜಲಾಶಯದ ನೀರಿನ ಮಟ್ಟ ಐನೂರ ಅರವತ್ತು ಮೀಟರ್ ತಲುಪಿದ್ದು, ಇನ್ನೂ ನಾಲ್ಕು ಮೀಟರ್ ಬಾಕಿ ಉಳಿದಿದೆ.
ಟಾಟಾ ಬರೇ, ಬಾಯ್ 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 ಬಾಯ್. ಸಾವ್ಕಾಸ ರೇ.
ಜಲಾಶಯದ ನೀರಿನ ಮಟ್ಟ ಈ ವರ್ಷವೂ ಏರಿಕೆಯಾದ ಕಾರಣ ಕಳೆದ ವರ್ಷದಂತೆ ಬಜಾರಕುಣಂಗ ಗ್ರಾಮ ಪಂಚಾಯತ ವ್ಯಾಪ್ತಿಯ ಗ್ರಾಮಗಳ ಸುತ್ತಲೂ ಹಿನ್ನೀರು ಸುತ್ತುವರೆದು ನಡುಗುಡ್ಡೆಗಳಾಗಿವೆ. ಬಜಾರಕುಣಂಗ ಗ್ರಾಮ ಪಂಚಾಯತ ವ್ಯಾಪ್ತಿಯ ಗ್ರಾಮಗಳ ಜನರು ವಿಶೇಷವಾಗಿ ಅನಾರೋಗ್ಯ ಪೀಡಿತರು ಆಸ್ಪತ್ರೆಗೆ, ಶಾಲೆ, ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ದಿನಸಿ ಸಾಮಾನುಗಳನ್ನು ತರಲು ಸಂಪರ್ಕ ಕಡಿತಗೊಂಡ ಪರಿಣಾಮ ಈಗ ಪರದಾಡಬೇಕಾಗಿದೆ. ಸೂಪಾ ಜಲಾಶಯ ನೀರಿನ ಮಟ್ಟ ಏರಿಕೆಯಾದ ಸಂದರ್ಭದಲ್ಲಿ ಸಮಸ್ಯೆಗಳು ಉದ್ಭವ ಆಗುತ್ತಿರುವುದರಿಂದ ಜನರ ಕೂಗಿಗೆ ತಾತ್ಕಾಲಿಕವಾಗಿ ಕೆ ಪಿಸಿಯವರು ದೋಣಿ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ಬಾರಿಯೂ ನೀರಿನ ಮಟ್ಟ ಏರಿಕೆಯಾದ ಸಂದರ್ಭದಲ್ಲಿ ಈ ರೀತಿಯ ಸಮಸ್ಯೆಗಳು ಉಂಟಾಗುವುದರಿಂದ ಸ್ಥಳೀಯ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಪ್ರತಿನಿಧಿ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳ ಗಮನ ಸೆಳೆಯುವ ಕೆಲಸ ಮಾಡಿ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಕೆಲಸ ಆಗಬೇಕೆಂಬುದು ಇಲ್ಲಿನ ಸಾರ್ವಜನಿಕರ ಅಭಿಪ್ರಾಯ. ತಾತ್ಕಾಲಿಕ ದೋಣಿ ವ್ಯವಸ್ಥೆಯನ್ನು ಕೆಪಿ ಸಿಯವರು ಮಾಡಿದ್ದು ಇದು ಅಪಾಯಕಾರಿಯಾಗಿದ್ದು, ಸರ್ವಋತು ರಸ್ತೆ ಶಾಶ್ವತ ಪರಿಹಾರ ಕಂಡು ಹಿಡಿಯದಿದ್ದಲ್ಲಿ ಶಾಲೆ, ಕಾಲೇಜು, ಆಸ್ಪತ್ರೆಗೆ ದಿನ ಸಾಮಾನುಗಳನ್ನು ಖರೀದಿ ಹೇಗೆ, ತಾಲೂಕಾ ಕೇಂದ್ರದ ಸಂಪರ್ಕ ಕಡಿತಗೊಂಡರೆ ನಮ್ಮ ಪರಿಸ್ಥಿತಿ ಏನಾಗಬಹುದು ಎಂದು ವಿದ್ಯಾರ್ಥಿಗಳಾದ ಸೋಹನ ಗಾವಡ ಮತ್ತು ರಾಹುಲ್ ರವರ ಪ್ರಶ್ನೆಯಾಗಿದೆ.